ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇದು ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದ ವಿಡಿಯೋ. ನಾನು ಏನಕ್ಕೆ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ ಅಂದರೆ, ನನ್ನ ಮೊಬೈಲು ಡಿಸ್ಪ್ಲೇ ಹಾಳಾಗಿತ್ತು. ನಮ್ಮ ಮನೆಯವ್ರ ಮೊಬೈಲಲ್ಲಿ ಎಲ್ಲ ವೀಡಿಯೋನ ಮಾಡ್ಕೊಂಡಿದ್ದೆ ನಾ. ಅದರಿಂದ ಇದಕ್ಕೆ ಬ್ಲೂಟೂತ್ ಕನೆಕ್ಟ್ ಮಾಡಿ ವೀಡಿಯೋಗಳನ್ನೆಲ್ಲ ಕಳಿಸ್ಕೊಂಡು, ಅವರು ಬೆಳಗ್ಗೆ ಹೋಗಿ ರಾತ್ರಿ ಬರೋದ್ರಿಂದ ನಾನು ವೀಡಿಯೋಸ್ ಎಲ್ಲ ದಿನ ಒಂದೊಂದೇ ಒಂದೊಂದೇ ಕಳಿಸ್ಕೊಂಡಿದ್ದಾಯಿತು. ಇವಾಗ ಮೊಬೈಲ್ ರೆಡಿ ಮಾಡಿಸಿದ್ದೀನಲ್ವ, ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಬ್ಬನೇ ಮುಗಿದು ಇನ್ನೇನು ಒಂದು ವಾರ ಆಗ್ತಾಯಿದೆ. ಅದು ವೀಡಿಯೋಸ್ ಎಲ್ಲ ಇದರಲ್ಲಿ ಇರಲಿಲ್ಲ ಅಲ್ವಾ, ಅದರಿಂದ ಇದಕ್ಕೆ ಸೆಂಡ್ ಮಾಡಿಕೊಂಡು ಎಲ್ಲ ಎಡಿಟ್ ಮಾಡೋದ್ರಲ್ಲಿ ಲೇಟ್ ಆಯಿತು. ಹಾಗಾಗಿ ನೈಟು ಒಂದೂವರೆ ಆಗಿತ್ತು. ನನ್ನ ಮಗನಿಗೆ ಮತ್ತು ನನ್ನ ಮಗಳಿಗೆ ಇಬ್ರಿಗೂ ಹುಷಾರಿರಲಿಲ್ಲ. ಕ್ಲಿನಿಕ್ ಹೋಗಬೇಕಿತ್ತು. ಹೋಗಿ ತೋರಿಸ್ಕೊಂಡು, ಅವ್ರು ಡಾಕ್ಟ್ರು ಬರೋದೇ ನೈಟು ಒಂಬತ್ತು ಗಂಟೆ ಮೇಲೆ ಬರ್ತಾರೆ. ನೈಟ್ ಹನ್ನೆರಡು ಗಂಟೆ ಹನ್ನೆರಡುವರೆವರೆಗೂ ಇರ್ತಾರೆ. ಈ ಊರು ನಾವು ಕರ್ಕೊಂಡು ಹೋಗೋ ಅಷ್ಟರಲ್ಲಿ ಜನ ಅಲ್ಲೇ ತುಂಬ ಜಾಸ್ತಿ ಜನ ಇದ್ದರು. ಹೋಗಿ ಆಸ್ಪತ್ರೆಗೆ ತೋರಿಸ್ಕೊಂಡು ಬಂದು ಅವನಿಗೆ ಸ್ವಲ್ಪ ಸ್ಕ್ಯಾನ್ ಎಲ್ಲ ಬರೆದಿದ್ರು, ಬ್ಲಡ್ ಚೆಕಪ್ ಎಲ್ಲ ಇತ್ತು. ಎಲ್ಲ ಕೊಟ್ಟು ಬರೋಷ್ಟರಲ್ಲಿ ಲೇಟಾಗಿತ್ತು. ಬಂದು ಸರಿ ಅಂದ್ಬಿಟ್ಟು ಇನ್ನು ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡಬೇಕಲ್ವ ಅಂದ್ಬಿಟ್ಟು, ನಾವು ಇದೇ ಫಸ್ಟ್ ಟೈಮ್ ಗಣಪತಿ ಕೂರಿಸ್ತಾ ಇರೋದು. ನನ್ನ ಮಗನಿಗೆ ತುಂಬ ಇಷ್ಟ, ಇಬ್ಬರು ಸೇರಿ ಕೂರಿಸ್ಬೇಕಣಮ್ಮ ಅಂತ ನನ್ನ ಮಗಳು ಮಗ ಇಬ್ಬರೂ ತುಂಬ ಹಿಂಸೆ ಮಾಡ್ತಾಯಿದ್ರು. ಹಂಗಾಗಿ ಕೂರ್ಸೋಣ ಅಂದ್ಬಿಟ್ಟು ತಂದಿದ್ವಿ. ಇವರು ನಮ್ಮ ಮನೆಯವರು ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡೋಕ್ಕೆ ಸರಿಯಾಗುತ್ತೆ ಅಂದ್ಬಿಟ್ಟು ಅವರು ಕೆಲಸಕ್ಕೆ ರಜೆ ಕೊಟ್ಟಿರಲಿಲ್ಲ. ಹಾಗಾಗಿ ಹೂವೆಲ್ಲ ಇವಾಗೆ ರೆಡಿಯಾಗಿ ಮುಡಿಸ್ಬಿಡ್ತೀವಿ ಅಂದ್ಬಿಟ್ಟು ತೋರಣ ಎಲ್ಲ ಮಾವಿನ ಸೊಪ್ಪಿನ ತೋರಣ ಎಲ್ಲ ಮಾಡಿ, ಜೊತೆಗೆ ಡೋರ್ಗೆಲ್ಲ ಸ್ವಲ್ಪ ಹೂವೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಗಣಪತಿ ನೋಡಿ ಇಲ್ಲಿ ಇಟ್ಟಿದ್ರು ಟೇಬಲ್ ಮೇಲೆ ಇಟ್ಬಿಟ್ಟು ಬಾಳೆಕಂಬ ಎಲ್ಲ ಕಟ್ಟಿ ಟೇಬಲ್ಗೆಲ್ಲ ಡೆಕೋರೇಟ್ ಮಾಡಿಬಿಟ್ರೆ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡೋಕ್ಕೆ ಸರಿಯಾಗುತ್ತೆ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ರು. ನೋಡಿ, ಅವನಿಗೆ ಅಲ್ಲಿ ತೋರಿಸ್ಕೊಂಬಂದಿದ್ದಲ್ವ ಕ್ಲಿನಿಕಲ್ಲಿ, ಏನೋ ಪೌಡ್ರು ಕೊಟ್ಟಿದ್ರು ಹಾಲ್ಗೆ ಹಾಕೊಂಡು ಕುಡಿಯೋದಕ್ಕೆ ಅಂತೇಳಿ ಅವ್ನು ಕುಡಿತಾ ಇದ್ದ. ಸರಿ ಅಂದ್ಬಿಟ್ಟು ಅವ್ನು ನಮ್ಮ ಮಗಳು ಮತ್ತು ನಮ್ಮ ಮನೆಯವರಿಬ್ಬರೂ ಟೇಬಲ್ಗೆಲ್ಲ ಸ್ವಲ್ಪ ಹೂವೆಲ್ಲ ಹಾಕಿ ರೆಡಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ರು. ನಾನಿನ್ನು ಗಣಪತಿಗೆ ತಿಂಡಿಗೆ ಒಂದು ಸ್ವಲ್ಪ ನೈವೇದ್ಯಕ್ಕೆಲ್ಲ ಮಾಡ್ಕೊಂಡಿದ್ದೆ. ಅದು ಎಲ್ಲ ತುಂಬಾ ಪಾತ್ರೆ ಇತ್ತು, ಇಡ್ಲಿ ಮಾಡಿದ ಪಾತ್ರೆ ಎಲ್ಲ ಇತ್ತು. ಎಲ್ಲ ತೊಳೆದ್ಬಿಟ್ಟು ಸರಿ ನಾನು ಸ್ವಲ್ಪ ಹೊಸ್ಲೆಲ್ಲ ಒರೆಸ್ಕೊಂಡು ಆಚೆ ಮೆಟ್ಲೆಲ್ಲ ಒರೆಸ್ಬಿಟ್ಟು ಕುಂಕುಮ ಎಲ್ಲ ಇಟ್ಬಿಡೋಣ, ಬೆಳಿಗ್ಗೆ ಬೇಗ ಪೂಜೆ ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು ನಾನೆಲ್ಲ ರೆಡಿ ಮಾಡ್ತಾಯಿದ್ದೆ. ನಾನಿಲ್ಲಿ ರಂಗೋಲಿನ ಕೈಯಲ್ಲಿ ಹಾಕಿದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಎಳೆ ಬರುತ್ತೆ ಅಂದ್ಬಿಟ್ಟು ಮಕ್ಳದು ಗಮ್ ಬಾಟ್ಲಿತ್ತಲ್ವ ಖಾಲಿಯಾಗಿತ್ತು, ಅದಕ್ಕೇ ಸ್ವಲ್ಪ ರಂಗೋಲಿ ಪುಡಿನ ತುಂಬಿಕೊಂಡಿದ್ದೆ. ಮುಂದೆ ಕಟ್ ಮಾಡಿಬಿಟ್ಟು ಅದರಲ್ಲಿ ನಾವು ಸಣ್ಣ ಸಣ್ಣಕ್ಕೆ ಹಾಕಿದ್ರೆ ನಾವು ಯಾವ ರೀತಿ ಹಾಕ್ತೀವಿ ಅದೇ ರೀತಿ ಎಳೆ ಬರುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನೀವು ದೊಡ್ಡ ದೊಡ್ಡ ಬಾಟ್ಲಿದ್ರೆ ಗಮ್ ಬಾಟ್ಲು ತುಂಬಿಸಿಟ್ಕೋಬೋದು, ಚೆನ್ನಾಗಿ ಬರುತ್ತೆ ರಂಗೋಲಿ ಹಾಕೋಕ್ಕೆ ಈಸಿಯಾಗಿ. ಅದು ಸಣ್ಣ ಎಳೆ ಬರುತ್ತೆ, ದೊಡ್ಡ ದೊಡ್ಡದಾಗಿ ಕಾಣಿಸಲ್ಲ. ಆವಾಗ ನನಗೆ ರಂಗೋಲಿ ಅಷ್ಟಾಗಿ ಬರೋಲ್ಲ, ಹಾಗಾಗಿ ಬರೋದನ್ನೇ ಸ್ವಲ್ಪ ಸಿಂಪಲಾಗಿ ಹಾಕ್ಕೊಂಡಿದ್ದೆ. ನೀವು ಯಾವ ಥರ ಸಣ್ಣ ಎಳೆ ಎಳಿತೀರೋ ಆ ಥರ ಬರುತ್ತೆ, ಚೆನ್ನಾಗಿರುತ್ತೆ, ಪೇಂಟಲ್ಲಿ ಬಿಟ್ಟಂಗೆ ಕಾಣಿಸುತ್ತೆ. ನೀವು ಬೇಕಂದರೆ ಆ ಥರ ಡಬ್ಬ ಇದ್ದರೆ ಪೇಂಟ್ದು ಮುಂದೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಅದಕ್ಕೆ ರಂಗೋಲಿ ಪುಡಿನ ತುಂಬಿಬಿಟ್ಟು ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಎಳೆ ಎಲ್ಲ ಸಣ್ಣ ಸಣ್ಣದಾಗಿ.
ನಾನು ಎಲ್ಲ ಕೆಲಸ ಮುಗಿಸೋವರೆಗೂ ಪಾಪ ನನ್ನ ಮಗಳೂ ಒಂದು ಎರಡೂವರೆ ತನಕನೂ ಎಚ್ಚರಾಗಿದ್ಲು ಪಾಪ. ನಾನು ಅಷ್ಟೆಲ್ಲ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಆಚೆ ಎಲ್ಲ ರಂಗೋಲಿ ಹಾಕೋದಿತ್ತಲ್ವ, ಬೆಳಗ್ಗೆ ಬೇಗ ಎದ್ದರೆ ಆಗಲ್ಲ ಅಂದ್ಬಿಟ್ಟು ರೋಡಲ್ಲಿ ಹೋಗಿ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕ್ಬಿಟ್ಟು ಬಂದೆ. ಮನೆ ಮುಂದೆ ಹಾಕ್ಬಿಟ್ಟು ಬಂದು ಇಲ್ಲಿ ನಮ್ಮ ಮನೆ ಹತ್ರನೂ ಎಲ್ಲ ಮೆಟ್ಲೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊಸ್ಲು ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿದೆ. ಬೆಳಗ್ಗೆಗೆ ಅವ್ರಿಗೆ ರಜೆ ಇರಲಿಲ್ಲ ಕೆಲಸಕ್ಕೆ, ಹಂಗಾಗಿ ಬೇಗ ಪೂಜೆ ಮುಗಿಸೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಮಾಡಿದ್ರೆ ಬೇಗ ಒಳ್ಳೇದಲ್ವಾ. ಇನ್ನು ನಾಗರಕಲ್ಲು ತನಿ ಎರಿಯೋಕೆ ಹೋಗಬೇಕಿತ್ತು ನಾವು, ಹಾಗಾಗಿ ಫಸ್ಟ್ ಪೂಜೆ ಗಣಪತಿ ಪೂಜೆ ಮಾಡಿಬಿಟ್ಟು ಆಮೇಲೆ ಹೋಗೋಣ ಅಂತ ನೋಡಿ ಇಷ್ಟೆಲ್ಲ ಕೆಲಸ ಮುಗಿಸೋಷ್ಟ್ರಲ್ಲಿ ನೈಟ್ ಎರಡು ಗಂಟೆನೇ ಆಯಿತು. ಅವರು ಎಲ್ಲ ಸುಸ್ತಾಗಿ ಇನ್ನು ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂತ ಅವರು ಮಲ್ಕೊಂಡ್ರು. ನಾವು ಮಲ್ಕೊಂಬಿಡ್ತೀವಮ್ಮ ಅಂದ್ಬಿಟ್ಟು ಅವರು ಮಲ್ಕೊಂಡ್ರು. ಬೆಳಗ್ಗೆ ಬೇಗ ಎಬ್ಬಿಸು ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ನಾನು ಇನ್ನು ಮಿಕ್ಕಿ ಉಳ್ದಿರೋ ಕೆಲಸ ಎಲ್ಲ ಮುಗಿಸ್ಕೊಂಬಿಡೋಣ, ಮಲ್ಕೊಂಡ್ರೆ ನಿದ್ದೆ ಬಂದುಬಿಡುತ್ತೆ ಅಂದ್ಬಿಟ್ಟು ಕೆಲಸ ಎಲ್ಲ ಮಾಡ್ಕೊಳ್ತಾಯಿದ್ದೆ. ನೋಡಿ ಕೆಳಗಡೆ ರಂಗೋಲಿ ಹಾಕ್ಬಿಟ್ಟು ಬಂದಿದ್ದೆ ಫಸ್ಟೇ, ಏಕೆಂದರೆ ತುಂಬ ಲೇಟಾಗಿ ಹೋದರೆ ರೋಡಲ್ಲಿ ಯಾರೂ ಇರಲ್ಲ ಅಲ್ವಾ, ಒಬ್ಳಿಗೆ ಹಾಕೋಕೆ ಭಯ ಆಗುತ್ತೆ ಅಂದ್ಬಿಟ್ಟು ಒಂದು ಹತ್ತುವರೆ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿತ್ತು ಅನಿಸುತ್ತೆ. ಅಷ್ಟರಲ್ಲಿ ಸ್ವಲ್ಪ ಎಲ್ಲ ಎಚ್ಚರ ಆಗಿದ್ರಲ್ವ ರೋಡಲ್ಲಿ ಗಣಪತಿ ಕೂರ್ಸೋಕೆ, ಅಲ್ಲಿ ಕೆಳಗಡೆನೂ ಎಲ್ಲ ಸ್ಟೇಜೆಲ್ಲ ರೆಡಿ ಮಾಡ್ತಾಯಿದ್ರು ಅವಾಗ. ಇಲ್ಲಿ ನಮ್ಮ ಮನೆಯಿಂದ ಈ ಕಡೆನೂ ಒಂದು ಗಣಪತಿ ಕೂರ್ಸೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಹಾಗಾಗಿ ನಾನು ಅವರು ರೆಡಿ ಮಾಡ್ತಾ ಟೈಮಲ್ಲೇ ರಂಗೋಲಿ ಹಾಕ್ಬಿಟ್ಟು ಬಂದ್ಬಿಡೋಣ ಅಂದ್ಬಿಟ್ಟು ಹೋಗಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದೆ. ಅಷ್ಟರಲ್ಲಿ ಹುಡುಗರು ಎಲ್ಲ ನಿದ್ದೆ ಹೋಗಿದ್ದರು, ಜೊತೆಗೆ ಅವ್ರು ನಿದ್ದೆ ಮಾಡ್ತಾರೆ ನಾನು ಮಲ್ಕೊಂಬಿಟ್ರೆ ಕೆಲಸ ಎಲ್ಲ ಆಗಲ್ವಲ್ಲಪ್ಪ ಅಂದ್ಬಿಟ್ಟು ಇಷ್ಟೆಲ್ಲ ಪಾತ್ರೆ ಇತ್ತು ಎಲ್ಲನೂ ತೊಳೆದು ಬಿಡೋಣ, ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡೋಕ್ಕೆ ಸರಿಯಾಗುತ್ತೆ ಅಂದ್ಬಿಟ್ಟು ಇಷ್ಟು ಇತ್ತು ನೋಡಿ ಪಾತ್ರೆ ಎಲ್ಲನೂ ತೊಳೆಯೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡು ಇಡ್ಲಿ ಹಿಟ್ಟಿತ್ತ, ನೈಟ್ ಊಟಕ್ಕೆ ಇಡ್ಲಿನೇ ಇಡ್ಲಿ ಸಾಂಬಾರಿತ್ತು, ಜೊತೆಗೆ ಇಡ್ಲಿ ಹಿಟ್ಟಿತ್ತು ಅಂದ್ಬಿಟ್ಟು ಇಡ್ಲಿ ಬೇಯಿಸಿ ಸಾಂಬಾರೆಲ್ಲ ಹಾಕ್ಕೊಂಡು ಕೊಟ್ಟಿದ್ದೆ. ಆಸ್ಪತ್ರೆಯಿಂದ ಬರೋದೇ ಲೇಟಾಗಿತ್ತಲ್ವ, ಹಂಗಾಗಿ ಸರಿ ಅಂದ್ಬಿಟ್ಟು ಎಲ್ಲನೂ ತೊಳೆದ್ಬಿಡೋಣ, ಬೆಳಿಗ್ಗೆ ಎದ್ದು ಬೇಗ ಕೆಲಸ ಮಾಡ್ಕೊಳ್ಳೋಕೆ ಸರಿ ಆಗುತ್ತೆ ಅಂತ ಎಲ್ಲನೂ ತೊಳೆದೆ. ತೊಳೆದೆ ಅಷ್ಟು ನೋಡಿ ಕರೆಕ್ಟಾಗಿ ಎರಡು ಗಂಟೆಯಿಂದ ಮೂರುವರೆ ತನಕನೂ ಆಯಿತು. ಸ್ವಲ್ಪ ಎಲ್ಲ ಎಣ್ಣೆ ಪಾತ್ರೆಗಳಿತ್ತಲ್ವ, ದೇವರಿಗೆಲ್ಲ ನೈವೇದ್ಯಕ್ಕೆ ತಿಂಡಿ ಮಾಡಿರೋದೆಲ್ಲ ಸ್ವಲ್ಪ ಎಣ್ಣೆ ಪಾತ್ರೆ ಇತ್ತು, ಸ್ಟವ್ ಎಲ್ಲ ಒರೆಸಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಹಂಗೆ ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು ಅಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡಿದ್ದಾದಮೇಲೆ ಇನ್ನು ಮನೆಯೆಲ್ಲ ಒರೆಸ್ಬೇಕಿತ್ತಲ್ವ, ಸರಿ ಬೆಳಿಗ್ಗೆ ಎದ್ದು ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ಮೂರುವರೆ ಮೂರು ಮುಕ್ಕಾಲು ಆಯಿತು ಬೆಳಗಿನ ಜಾವ. ಅಷ್ಟು ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ತುಂಬ ಸುಸ್ತಾಗಿತ್ತು, ಫುಲ್ ನಿದ್ದೆನೂ ಬರ್ತಾಯಿತ್ತು. ಮಲ್ಕೊಂಬಿಟ್ರೆ ಇನ್ನು ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಒಂದು ಹತ್ತು ನಿಮಿಷ ಅಂತ ಅಂದ್ಕೊಂಡು ಆಗಿಲ್ಲ. ಹಂಗೂ ಮನೆಯೆಲ್ಲ ಒರೆಸಿ ಎಲ್ಲ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿದೆ. ಅಷ್ಟರಲ್ಲೆಲ್ಲ ಎದ್ದು ಇವರೆಲ್ಲ ಸ್ನಾನ ಮುಗಿಸ್ಕೊಂಡ್ರು. ನನ್ನ ಮಗನ ಕೈಯಲ್ಲೇ ಪೂಜೆ ಮಾಡಿಸೋಣ, ಫಸ್ಟ್ ವರ್ಷ ಅಲ್ವಾ, ಅವನೇ ತುಂಬ ಇಷ್ಟಪಟ್ಟು ತಂದಿರೋದು ಗಣಪತಿ ಅಂದ್ಬಿಟ್ಟು ನಾನು ಎಲ್ಲ ಎದ್ದು ಸ್ನಾನ ಮುಗಿಸ್ಕೊಂಡು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡು ಕೊಟ್ಟೆ. ಅವರು ಎಲ್ಲ ಸ್ನಾನ ಮುಗಿಸ್ಕೊಂಡು ಪೂಜೆಗೆ ರೆಡಿ ಮಾಡಿದ್ರು. ಅವನೇ ಪೂಜೆ ಮಾಡ್ದ. ನಮ್ಮ ಮಗಳು ಅಷ್ಟೆಲ್ಲ ಸ್ನಾನ ಮುಗಿಸ್ಕೊಂಡು ಬಂದಿದ್ದರು. ನಾನು ಭಾವನ ಮನೆಯವ್ರ ಬಾಕ್ಸ್ಗೆಲ್ಲ ತಿಂಡಿ ಎಲ್ಲ ಮುಗಿಸಿ ದೇವ್ರ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಇನ್ನು ನಾವು ದೇವಸ್ಥಾನಕ್ಕೆ ಹೋಗೋದಿತ್ತು. ನಾಗರಕಲ್ಲಿಗೆ ತೆನೆ ಎರಿತೀವಿ ವರ್ಷ ವರ್ಷವೂ. ನಾಗರ ಸಾಮಾನು ಮತ್ತು ಪೂಜೆ ಸಾಮಾನು ತಗೊಂಡೋಗ್ಬಿಟ್ಟು ಹಾಲು ಎಲ್ಲ ತಗೊಂಡೋಗಿ ನಾಗರಕಲ್ಲಿಗೆ ತನಿ ಎರೆದ್ಬಿಟ್ಟು ಬರ್ತೀವಿ. ಊರಲ್ಲಿದ್ರೂ ಅಷ್ಟೇ ಅದೇ ಥರ ಮಾಡೋದು. ಇಲ್ಲಿಯೂ ಅದೇ ಥರನೇ ಪೂಜೆ ಮಾಡಿಬಿಟ್ಟು ಸರಿ ತನಿ ಎರ್ಕೊಂಬರಕ್ಕೆ ಹೋಗೋಣ ಅಂದ್ಬಿಟ್ಟು ಫಸ್ಟ್ ಪೂಜೆ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಬೇಕಲ್ವ, ಹಂಗಾಗಿ ಅವ್ರಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಒಂದು ಎಂಟೂವರೆ ಒಳಗಡೆನೆ ಪೂಜೆ ಎಂಟು ಗಂಟೆ ಅಷ್ಟರಲ್ಲೇ ಪೂಜೆ ಮುಗಿಸಿದ್ವಿ. ಅವರು ಒಂಬತ್ತು ಗಂಟೆ ಕೆಲ್ಸಕ್ಕೆ ಹೋಗಬೇಕು, ಹೊರಡಬೇಕು, ಟೈಮ್ ಆಗುತ್ತೆ ಅಂತ. ಇದು ನಮ್ಮನೆ ಪುಟ್ಟ ಗಣಪತಿ. ನನಗೆ ಗೊತ್ತಿರೋ ಥರ ಮಾಡಿದ್ದೀನಿ. ಅವನೇ ಹೂವು ಎಲ್ಲ ಇತ್ತು, ಸ್ವಲ್ಪ ಓಮೆಲ್ಲ ಬರಿತೀನಿ ಕಣಮ್ಮ ಅಂದ್ಬಿಟ್ಟು ಬಿಡಿ ಹೂವೆಲ್ಲ ತೊಗೊಂಡು ಸ್ವಲ್ಪ ಬಿಡಿಸ್ಬಿಟ್ಟು ಎಲ್ಲ ಡೆಕೋರೇಟ್ ಮಾಡ್ದೆ. ನೋಡಿ ಪುಟ್ಟ ಗೌರಿ, ಪುಟಾಣಿ ಗಣಪತಿ. ಇದು ಮೊದಲನೇ ವರ್ಷ ನಮ್ಮನೆ ಕೂರಿಸಿರೋದು ಗಣಪತಿನ. ಮಕ್ಕಳು ಖುಷಿಪಟ್ಟರೆ ನಮಗೂ ಖುಷಿ ಆಗುತ್ತಲ್ವ. ಅವ್ರನ್ನೂ ತುಂಬ ಆಸೆಯಿಂದ ಕೂರಿಸ್ಮ ಕಣಮ್ಮ ಕೂರ್ಸೋಣ ಅಂತ ಒಂದು ಹದಿನೈದು ದಿವಸದಿಂದನೇ ತುಂಬ ಹಿಂಸೆ ಮಾಡಿದ್ರು. ಸರಿ ಫೈನಲಾಗಿ ಗಣಪತಿ ಕೂರಿಸಿ ಪೂಜೆನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದು ತನ್ನಿ ಎರೆದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನಾನು, ನಮ್ಮ ಅಕ್ಕ ಅಂದರೆ ನಮ್ಮ ಯಜಮಾನ್ರ ತಂಗಿ, ಜೊತೆಗೆ ನಮ್ಮ ಅತ್ತೆ, ನಮ್ಮ ನಾದಿನಿಯವ್ರ ಮಗಳು ಎಲ್ಲರೂ ಬಂದ್ವಿ. ನಮ್ಮ ಮಕ್ಕಳೆಲ್ಲ ಬಂದು ನಾಗರಕಲ್ಲು ತನ್ನಿ ಎರ್ಕೊಂಡು ದೇವಸ್ಥಾನಕ್ಕೆ ಪೂಜೆ ಸಾಮಾನು ತಗೊಂಡು ಬಂದಿದ್ವಿ.
ತಣ್ಣಿ ಎರೆದಿದ್ದಾದಮೇಲೆ ಹಾಗೆ ದೇವ.
ಫಸ್ಟು ನಾಗರಕಲ್ಲಿಗೆ ಪೂಜೆ ಮಾಡಿ ತನಿ ಎರಿಬೇಕು. ನಾವು ಇಲ್ಲಿ ನಾಗರಕಲ್ಲಿಗೆ ಒಂದು ಹೊಸದು ಬ್ಲೌಸ್ ಪೀಸ್ ತೊಗೊಬಂದು ಅರ್ಶಿನ ಕುಂಕುಮ ಹೂವು ಬಳೆ ಎಲ್ಲ ನಾಗರ ಸಾಮಾನೆಲ್ಲ ತಂದುಬಿಟ್ಟು ಹಣ್ಣು ಎಲ್ಲ ತೊಗೊಬಂದು ಆ ಬ್ಲೌಸ್ ಪೀಸ್ನ ನಾಗರಕಲ್ಲು ಮೇಲೆ ಇಟ್ಬಿಟ್ಟು ನಾವು ಅರ್ಶಿನ ಕುಂಕುಮ ಹಾಕಿ ಹೂವು ಎಲ್ಲ ಹಾಕಿ ಮಾಮೂಲಿ ಹಣ್ಣು ತಂದಿರ್ತೀವಿ, ನಾಗರ ಸಾಮಾನು ತಂದಿರೋದು ಇಟ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಲು ಮತ್ತು ತುಪ್ಪ ತೊಗೊಬಂದಿರ್ತೀವಿ, ಅದನ್ನ ತನಿ ಎರೆದ್ಬಿಟ್ಟು ಹೋಗ್ತೀವಿ. ನೆಕ್ಸ್ಟ್ ವೀಡಿಯೋ ಮಾಡ್ಕೊಳ್ಳ, ದೇವಸ್ಥಾನದಲ್ಲಿ ವೀಡಿಯೋ ಮಾಡಬೇಡಿ ಅಂದರು. ಹಂಗಾಗಿ ಫೋಟೋಸ್ನೇ ತಗೊಂಡೆ ಅಷ್ಟೇ ನಾನು. ಓಂ ಶಕ್ತಿ ದೇವಸ್ಥಾನ ನಮ್ಮ ಮನೆ ಹತ್ರನೇ ಇರೋದು. ಅಲ್ಲಿ ಹೋಗಿ ಹಾಗೆ ನಾಗರಕಲ್ಲಿತ್ತಲ್ವ ತನಿ ಎಲ್ಲ ಮುಗಿಸ್ಕೊಂಡ್ವಿ. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ.